ಮಗನನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡಿರುವಂತಹ ಪೋಷಕರು ಹಾಸನದ ಕುಪ್ಪಗೋಡು ಗ್ರಾಮದಲ್ಲಿ ಭೂಮಿಕ್ ತಂದೆ ಗೋಳಾಡ್ತಾ ಇದ್ದಾರೆ. ಸಮಾಧಿ ಮುಂದೆ ತಂದೆ ಲಕ್ಷ್ಮಣ್ ಗೋಳಾಟವನ್ನ ಮಾಡ್ತಾ ಇದ್ದಾರೆ. ಅಂತ್ಯಕ್ರಿಯೆಯ ಜಾಗದಲ್ಲಿ ಬಿದ್ದು ನಳಾಡ್ತಾ ಇದ್ದಾರೆ ತಂದೆ. ಮಗನಿಗಾಗಿ ಕೋಟಿ ಕೋಟಿ ಆಸ್ತಿ ಮಾಡಿದ್ದೀನಿ, ಈಗ ಆ ಆಸ್ತಿಯನ್ನ ಏನ್ ಮಾಡ್ಲಿ, ಮಗನೇ ಹೋದ್ಮೇಲೆ ನಾವ್ ಯಾಕೆ ಇರ್ಬೇಕು, ನಾವ್ ಯಾಕೆ ಬದುಕಬೇಕು, ನನ್ನ ಮಗನನ್ನ ಸಾಯಿಸ್ಬಿಟ್ರಿ ಅಂತ ಹೇಳಿ ಗೋಳಾಡ್ತಾ ಇದ್ದಾರೆ ತಂದೆ. ಪಾಪ ಭೂಮಿಕ್ ಅವರನ್ನ ಕಳೆದುಕೊಂಡು ತಂದೆ ಗೋಳಾಡ್ತಾ ಇದ್ದಾರೆ.
ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು ಇಲ್ಲೇ ಅಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ. ನನ್ನ ತಂದೆ ತಾಯಿಗೋಸ್ಕರ ಮಾಡಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾರೆ ನೋಡಿ. ಯಾರ್ಯಾರು ಬ್ಯಾಡ್ ಕಾಮೆಂಟ್ ಮಾಡ್ತೀರಾ ಅರ್ಥ ಮಾಡ್ಕೊಳ್ಳಿ, ಅವ್ರ ತಂದೆ. ಈ ತರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು ಇಲ್ಲೇ ಅಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ಮಗ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಚೇತನ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಚೇತನ್, ಇದ್ದ ಒಬ್ಬೇ ಒಬ್ಬ ನನ್ನ ಮಗನನ್ನ ಕಳ್ಕೊಂಡು ಇದೀಗ ಲಕ್ಷ್ಮಣ್ ಅವರು ಗೋಳಾಡ್ತಾ ಇದ್ದಾರೆ. ಆ ದೃಶ್ಯ ನಿಜಕ್ಕೂ ನೋಡೋದಕ್ಕೂ ನಮ್ಮ ಕಣ್ಣಿಂದಲೂ ಸಾಧ್ಯ ಆಗ್ತಾ ಇಲ್ಲ, ನಮ್ಮ ಕಣ್ಣಂಚಲ್ಲೂ ಕೂಡ ನೀರು ಬರ್ತಾ ಇದೆ. ಇನ್ನು ಆ ತಂದೆಯ ಪರಿಸ್ಥಿತಿ ಹೇಗಿರಬಹುದು ಅಂತ ಹೇಳಿ.
ಎಸ್ ರಮ್ಯಾ, ನೂರಾರು ಕೋಟಿ ಒಡೆಯನಾಗ್ಬೇಕಿದ್ದಂತಹ ಭೂಮಿಕ್ ಸಾವು ನಿಜವಾಗ್ಲೂ ಇಡೀ ಕುಟುಂಬಕ್ಕೆ ಒಂದು ಶಾಕ್ ನೀಡಿರೋ ಅಂಥದ್ದು. ಇಡೀ ಕುಟುಂಬ ನಿಜವಾಗ್ಲೂ ಅದರಿಂದ ಹೊರಗಡೆ ಬಂದಿಲ್ಲ. ತನ್ನ ಮಗನನ್ನ ಕಳೆದುಕೊಂಡಂತಹ ಟಿ.ಡಿ. ಲಕ್ಷ್ಮಣ್ ಅವರ ಗೋಳಾಟ ನೋಡಕ್ಕಾಗ್ತಿಲ್ಲ. ಹಾಸನದ ಕುಪ್ಪಗೋಡು ಗ್ರಾಮದಲ್ಲಿ ಸಮಾಧಿಯ ಮೇಲೆ ಮಲಗಿ ತಮ್ಮ ರೋದನೆಯನ್ನ ವ್ಯಕ್ತಪಡಿಸ್ತಾ ಇರೋಂಥದ್ದು. ಅಂತ್ಯಕ್ರಿಯೆ ಜಾಗದಲ್ಲಿ ಬಿದ್ದು ನರಳಾಡ್ತಾ ಇದ್ದಾರೆ. ನಿಜವಾಗ್ಲೂ ದುಃಖ ಮಡುಗಟ್ಟಿರೋ ಅಂಥದ್ದು. ಅವರಿಗೆ ಯಾರು ಸಂಬಂಧಿಕರು ಎಷ್ಟೇ ಸಮಾಧಾನ ಹೇಳಿದ್ರೂ ಕೂಡ ಅವರು ಸಮಾಧಾನ ಆಗ್ತಿಲ್ಲ. ನಿಜವಾಗ್ಲೂ ಅವರು ಆ ಇದರಿಂದ ಇನ್ನೂ ಹೊರಗಡೆ ಬಂದಿಲ್ಲ. ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಇಡೀ ಶಾಪವನ್ನ ಹಾಕ್ತಾರ ಅಂತದ್ದು ರಮ್ಯಾ.
ನೋಡಿ, ಏನಾಗತ್ತೆ ಅಂದ್ರೆ ಇಷ್ಟು ವರ್ಷ ಸಾಕಿ ಸಲಹಿದ ಒಬ್ಬನೇ ಒಬ್ಬ ಮಗ, ಇಡೀ ಕೋಟಿ ಕೋಟಿ ಆಸ್ತಿ ಮಾಡಿದ್ರು, ಆ ಒಬ್ಬ ಮಗನನ್ನ ಕಳ್ಕೊಂಡ್ರು. ಈಗ ಅವರಿಗೆ ದಿಕ್ಕೇ ತೋಚದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಬಟ್ ಆದರೆ ಈ ಪರಿಸ್ಥಿತಿನ ಹೇಗೆ ನಿಭಾಯಿಸ್ತಾ ಇದ್ದಾರಂತೆ, ಅವ್ರನ್ನ ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ದಾರಂತೆ ಕುಟುಂಬಸ್ಥರು. ತಂದೆ ಪರಿಸ್ಥಿತಿ ಈ ರೀತಿಯಾಗಿ ಆದರೆ ತಾಯಿ ಪರಿಸ್ಥಿತಿ ಯಾವ ರೀತಿಯಾಗಿರ್ಬೋದು ಹೆತ್ತ ಹೊಡ್ಲಿಗೆ ಅಂತ ಹೇಳಿ.
ನಿಜವಾಗ್ಲೂ ತಾಯಿ ಪರಿಸ್ಥಿತಿ ನಿಜವಾಗ್ಲೂ ಶೋಚನೀಯವಾಗಿದೆ ಅಂತಲೇ ಹೇಳ್ಬೇಕು. ಯಾಕೆಂದ್ರೆ ಇಡೀ ಕುಟುಂಬ ನಿಜವಾಗ್ಲೂ ಪರಿತಪಿಸ್ತಾ ಇದೆ. ಏನು 20 ವರ್ಷದ ಮಗನನ್ನ ಭೂಮಿಕನ್ನ ಕಳ್ಕೊಂಡಂತಹ ಕುಟುಂಬದ ಕಣ್ಣೀರು ನಿಜವಾಗ್ಲೂ ಇನ್ನೂ ತೀರಿಲ್ಲ. ಯಾಕಂದ್ರೆ ಎದೆಯುದ್ದ ಬಂದ ಮಗ, ಕೈಗೆ ಬಂದ ಮಗ ನಿಜವಾಗ್ಲೂ ಪ್ರತಿದಿನ ತಂದೆ ತನ್ನ ಮಗನ ಮುಖನನ್ನ ನೋಡಿ ಹೊರಗಡೆ ಹೋಯ್ತಾ ಇದ್ರು. ಆದ್ರೆ ಈಗ ಮಗನಿಲ್ಲದೆ ಅವರು ನಿಜವಾಗ್ಲೂ ತುಂಬಾ ಪರಿತಪಿಸ್ತಾರ ಅಂತದ್ದು. ಪುತ್ರ ಶೋಕಂ ನಿರಂತರ ಅನ್ನೋ ರೀತಿನಲ್ಲಿ.
ನೋಡಿ ಚೇತನ್, ಈ ಸಂದರ್ಭದಲ್ಲಿ ಒಂದು ಹಾಡು ನೆನಪಾಗತ್ತೆ, ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ ಅಂತ ಹೇಳಿ.
ಎಸ್ ರಮ್ಯಾ.
ಓಕೆ ಚೇತನ್, ಹಾಗೆ ಸಂಪರ್ಕದಲ್ಲಿರಿ. ಅಭಿಲಾಷ್ ಅಂತ ಹೇಳಿ ಭೂಮಿಕ ಸಂಬಂಧಿ ನಮ್ಮ ಜೊತೆ ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ತೆ, ಕೇಳಿಸ್ತದೆ ಮೇಡಮ್, ಹೇಳಿ
ಪಾಪ ಇದ್ದ ಒಬ್ಬನೇ ಒಬ್ಬ ಮಗನನ್ನ ಕಳ್ಕೊಂಡು ಪಾಪ ಲಕ್ಷ್ಮಣ್ ಅವರು ಸಮಾಧಿ ಮೇಲೆ ನರಳಾಡ್ತಾ ಇದ್ದಾರೆ, ಬಿದ್ದು ಒದ್ದಾಡ್ತಾ ಇದ್ದಾರೆ. ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ದೀರಿ ಸರ್ ಅವರನ್ನ ಅಂತ ಹೇಳಿ?
ಮೇಡಮ್. ಅದು ತುಂಬ ಕಷ್ಟ ಆಗ್ತಿದೆ ಇವಾಗ
ರೈಟ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಕನೆಕ್ಟ್ ಮಾಡ್ತೀವಿ. ನೋಡಿ, ಇದ್ದ ಒಬ್ಬೇ ಒಬ್ಬನ ಮಗನನ್ನ ಕಳೆದುಕೊಂಡು ಪಾಪ ತಂದೆ ಯಾವ ರೀತಿಯಾಗಿ ಗೋಳಾಡ್ತಾ ಇದ್ದಾರೆ, ದೇವರಿಗೂ ಕೂಡ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಮತ್ತೆ ಆ ಭೂಮಿಕ್ನ ಹಿನ್ನೆಲೆ ನಾವು ನೋಡ್ತಾ ಹೋಗೋದಾದ್ರೆ ಬಹಳ ಒಳ್ಳೆ ಹುಡುಗ ಅಂತೆ, ಯಾರ ಜೊತೆ ಸವಾಸ ಮಾಡ್ತಾ ಇರಲಿಲ್ಲ, ಎಲ್ಲೂ ಹೋಗ್ತಾ ಇರಲಿಲ್ಲ, ಕಾಲೇಜ್ ಆಯಿತು, ಮನೆ ಆಯಿತು, ವೀಕೆಂಡ್ ಬಂತು ಅಂತಂದರೆ ಸ್ವಲ್ಪ ಕ್ರಿಕೆಟ್ ಆಡ್ತಾ ಇದ್ದ ಅನ್ನೋದಷ್ಟೇ ಗೊತ್ತಿರುವಂಥದ್ದು. ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಇದೇ ಆ್ಯಕ್ಟಿವಿಟೀಸ್ ಪಾಪ ಹುಡುಗಂದು, ಎಲ್ಲೂ ಹೋಗ್ತಾ ಇರಲಿಲ್ಲ, ಅಪ್ಪ ಅಮ್ಮನ ಮುದ್ದಿನ ಮಗ ಅಂತ ಕೂಡ ಹೇಳಲಾಗ್ತಾ ಇತ್ತು. ಬಟ್ ಆದರೆ ಇದ್ದ ಒಬ್ಬ ಒಬ್ಬ ಮಗ ಕಳ್ಕೊಂಡ್ಬಿಟ್ಟಿದ್ದಾರೆ, ಇವಾಗ ಬೇರೆ ಆಪ್ಷನ್ನೇ ಇಲ್ಲ. ಮತ್ತು ಕೋಟಿ ಕೋಟಿ ಆಸ್ತಿ ಸಂಪಾದನೆ ಎಲ್ಲ ಮಾಡಿದ್ದಾರೆ, ಮನೆ, ಆಫೀಸು, ಫ್ಯಾಕ್ಟ್ರಿ ಎಲ್ಲ ಇದೆ. ಆದರೆ ಅದನ್ನು ಅನುಭವಿಸಬೇಕಾದಂತಹ ಇದ್ದ ಒಬ್ಬ ಮಗ ಭೂಮಿಕ್ ಇವತ್ತು ನಮ್ಮೊಂದಿಗಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇದ್ದಾರೆ. ಅಭಿಲಾಷ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ, ಭೂಮಿಕ್ ಅವರ ಸಂಬಂಧಿ. ಸರ್, ಲಕ್ಷ್ಮಣ್ ಅವರನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಮಗೆ ಕರಳು ಹಿಂಡಿ ಬರ್ತಾ ಇದೆ. ಇನ್ನು ನೀವು ಹತ್ರದಲ್ಲಿ ಇತ್ಕೊಂಡು ಆ ಪರಿಸ್ಥಿತಿನ ನೋಡುವಂತಹ ಸಂದರ್ಭದಲ್ಲಿ ಹೇಗೆ ಅನ್ನಿಸ್ತಾ ಇದೆ ಸರ್, ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ದೀರಿ ಪಾಪ ನೀವು ಅವರನ್ನ ಅಂತ?
ಮೇಡಮ್. ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗೋಗುತ್ತೆ. ಇವಾಗಲೂ ತುಂಬ ಸತಿ ಸಮಾಜ ಮೇಲೆ ತುಂಬಾ.
ಇವಾಗ.